ಈಗ ಒಂದು ಹೇಳ್ತಾರೆ ಸರ್, ಯಾರು ಉದ್ಧಾರ ಆಗ್ಬಿಟ್ರೆ ಎಲ್ಲರೂ ಸೇರಿ ಮಾಟ ಮಂತ್ರ ಮಾಡಿಸ್ಬಿಡ್ತಾರೆ ಅಂತ, ಅದೊಂದು ನಡೆಯುತ್ತೆ.
ನಂಗೆ ತುಂಬ ನನಗೆ ಸಿನಿಮಾಗಳಲ್ಲಿ ನೋಡಿ, ನಮಗೆ ಇವಾಗ ಮೊಬೈಲ್ ಇದೆ,
ಹಾಂ. ಹ್ಞೂ. ಹಾಂ.
TV ಇದೆ, ಸೊ ಎಲ್ಲನೂ ಇವತ್ತು
ಎಸ್. ರಿಮೋಟ್, ಹೌದು.
ರಿಮೋಟ್ ಅನ್ನೋ ಅಂಥದ್ದು. ನನ್ನ ಯಂಗರ್ ಡೇಸಲ್ಲಿ ಮೊಬೈಲ್ ಇಲ್ಲ, ಸೊ ರಿಮೋಟಾಗಿ ಕೆಲಸ ಮಾಡುವಂಥದ್ದು ಇಲ್ಲ, ತುಂಬ ಅವಾಗ ಹೊಸದು.
ಹ್ಞೂ. ಹೌದೌದು. ಹೌದು.
ಆವಾಗ ನಾವು ಕೆಲವು ಪಿಕ್ಚರ್ಗಳಲ್ಲಿ ನೋಡಿದ್ದೀವಿ, ಅಂದರೆ ರಿಮೋಟ್ ಅಂದರೆ ಏನೇ ಯಾವುದೇ ದೈಹಿಕವಾದ ಫಿಸಿಕಲ್ ಕನೆಕ್ಷನ್ ಇಲ್ಲದಂಥದ್ದು, ವೈರ್ ಇಲ್ಲದೆ ಯಾವುದೇ ಇರೋವಂಥದ್ದು, ಇನ್ನೊಬ್ಬರನ್ನ ತಲುಪುವಂಥದ್ದು, ಅಲ್ಲಿ ಎಫೆಕ್ಟ್ ಮಾಡೋದಕ್ಕೆ ನಾವು ರಿಮೋಟ್ ಅಂತ ಅಂದ್ಕೊಳ್ತೀವಿ.
ಅಂದರೆ ಹ್ಞೂ. ಹಾಂ. ಯಾವುದೋ ಒಂದು ಶಕ್ತಿ ವರ್ಕ್ ಆಗ್ತಿದೆ. ಹಾಂ.
ಅದ್ರಲ್ಲಿ ನನಗೆ ಫಸ್ಟು ಯಾವುದೋ ಹಲವಾರು ಪಿಕ್ಚರ್ಗಳಲ್ಲಿ ನೋಡಿದ್ದು, ಈಗ ನಿಮ್ಮ ಥರದ್ದು ನಿಮ್ಮನ್ನು, ನೀವೆಲ್ಲೋ ಇದ್ದೀರಾ ಬೇರೆ ಊರಲ್ಲಿ, ನಿಮ್ಮನ್ನು ಒಂದು ಗೊಂಬೆ ಮಾಡೋದು, ಒಂದು ಗೊಂಬೆ ಆಕಾರ ಮಾಡಿ ನಿಮ್ಮದೇ ಏನೋ ಒಂದು ಕೂದಲಾಗಿರ್ಬೋದು, ನಿಮ್ಮ ಯಾವುದೋ ಉಗುರು, ಯಾವುದೋ ಬಟ್ಟೆ, ಅಥವಾ ಅದರಲ್ಲಿ ನಿಮ್ಮ ಅಂಶ ಇರಬೇಕು ಅದರಲ್ಲಿ.
ಹಾಂ. ಓ. ಹ್ಞೂ. ಬಟ್ಟೆ. ಹ್ಞೂ.
ಅದನ್ನು ತೊಗೊಂಡು ಬಂದು ಈ ಗೊಂಬೆಗೆ ಹಾಕಿ ಅದನ್ನು ಮಂತ್ರದ ಒಂದು ಇದಕ್ಕೆ ನಿಮ್ಮನ್ನು ಅದೇ ನಿಮ್ಮನ್ನಾಗಿ ಮಾಡಿಸಿ ಅದನ್ನು ಇದಕ್ಕೆ ನಾನು ಹಿಂಸೆ ಕೊಟ್ಟರೆ ನಿಮಗಲ್ಲಾಗ್ತಾ ಇರುತ್ತೆ.
ಹ್ಞೂ. ಶಕ್ತಿಯಿಂದ ಆಹ್ವಾನ ಮಾಡಿಸಿ. ಹ್ಞೂ ಹ್ಞೂ.
ಇದನ್ನು ನೋಡಿದ್ದೀವಿ ನಾವು, ನೀವು ನೋಡಿದ್ದೀವಲ್ಲ, ಅದು ನನಗೆ ರಿಮೋಟೇ ಇಲ್ಲ ಅವಾಗ.
ಹೌದು, ಸಿನಿಮಾಗಳಲ್ಲಿ ನೋಡಿದ್ವಿ. ಹೌದು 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 ಹೌದು. ಹ್ಞೂ.
ಇವಾಗ ರಿಮೋಟ್ ಇದೆ, ರಿಮೋಟ್ ಅನ್ನೋದಿದೆ, ಟೆಕ್ನಾಲಜಿ ಇದೆ.
ಇದೆ, ಎಲ್ಲ ಇದೆ, ಟೆಕ್ನಾಲಜಿ ಇದೆ.
ಇವತ್ತು ಯಾವುದೇ ವೈರಿನ ಸಂಪರ್ಕ ಇಲ್ಲದೆ ನಾವು ಎಲ್ಲಿರೋರ್ನ ನಾವು ಇಲ್ಲಿ ಮಾತಾಡ್ಕೋತೀವಿ.
ಬೇರೆ ಗ್ರಹಕ್ಕೆ ಹೋಗ್ತಾ ಇದೀವಿ.
ಅವಾಗ ಇಲ್ಲ ಸರ್. ಅದು ಆ ಟೈಮಲ್ಲಿ ಇಂಥ ಸಿನಿಮಾಗಳು ಬಂದಿದ್ವು.
ಹ್ಞೂ ಹ್ಞೂ.
ಅವಾಗ ನನಗೆ ಚಿಕ್ಕ ವಯಸ್ಸಿಂದನೂ ಕೂಡ ಇದ್ರ ಮೇಲೆ ಒಂದು ಆಸಕ್ತಿ. ಹೌದಲ್ವ, ಇಲ್ಲಿ ಚುಚ್ಚಿದ್ರೆ ನೀವು ಚುಚ್ಚುತ್ತೆ, ನೋಡಿದಿರಾ ಆ ಸಿನಿಮಾಗಳು?
ಎಸ್ ಎಸ್ ಸರ್, ಆಬ್ವಿಯಸ್ಲಿ.
ಅದು ಗೊಂಬೆಗೆ ಹಿಂಗೆ ಚುಚ್ಚಿದ್ರೆ ನೀವು ಅಮ್ಮ ಅಂತಿರ್ತೀರ, ಕೈ ಹಿಂಗಂದ್ರೆ ಕೈಯು ಇಲ್ಲಿ ಮುರಿದೋಗೋ ಥರ.
ಹೌದು ಹೌದು ಹೌದು. ಕಿರ್ಚಿದಾಗ. ಹೌದು.
ಅಲ್ಲಿಂದನೂ ಈ ಸೈನ್ಸಿನ ಬಗ್ಗೆ ನನಗೆ ಒಂದು ಆಸಕ್ತಿ ಇತ್ತು.
ಹ್ಞೂ ಹ್ಞೂ.
ಅದಾದ ನಂತರ ಇದರ ಪರಿಚಯ ಆಗಿದ್ದು ಸುನಿ ಅವರ ಸ್ಕ್ರಿಪ್ಟ್ ಮುಖಾಂತರ.
ಓಹ್, ಅಲ್ಲಿವರೆಗೂ ನಿಮಗೆ ಅದು ಇಂಟ್ರೆಸ್ಟ್.
ಇಲ್ಲ ಸರ್, ಆ ಥರದ ಅನುಭವ ಏನೂ ಆಗಿಲ್ಲ.